ಆಯಿತಾ? ನಾನು ಇಲ್ಲಿ ಪರಿವಾಹನ್ ನೋಡಿ, parivahan.gov.in ಅಂತ ಇದೆ. ಇದು ಹಾಕಿದ ತಕ್ಷಣ ನಿಮ್ಗೆ ಮೇಲ್ಗಡೆ ಬಂದ್ಬಿಡುತ್ತೆ, "Update your mobile number. Driving licence holder and register vehicle owners are urged to ensure that mobile numbers is updated in the VAHAN and SARATHI portal." ಎರಡರಲ್ಲೂ ನೀವು ಮಾಡಲೇಬೇಕು. So this will help to ensure that the details are complete, accurate and up to date. Online facility has been provided to update the mobile number in the portal without visiting RTO. RTOಗೆನ visit ಮಾಡ್ದೇ ದಯವಿಟ್ಟು ಇದನ್ನು ಮಾಡಿ. ಫಸ್ಟು ನಾನು ಇದನ್ನು ತೋರಿಸ್ತೀನಿ, ಅದನ್ನು ತೋರಿಸ್ತೀನಿ, ಬಟ್ ಎರಡರಲ್ಲೂ ನೀವು ಮಾಡಬೇಕಾಗತ್ತೆ. ಇಲ್ಲಿ ಕೆಳಗಡೆ ಇರೋವಂಥದ್ದು ಪರಿವಾಹನ್ ಅಂತ ಏನಿದೆ, ಫಸ್ಟು ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಫಸ್ಟು ನಿಮ್ಮದು ಏನು ಬರುತ್ತೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ನಿಮ್ಮ ಗಾಡಿದು, ಮೀನ್ಸ್ ನಿಮ್ಮ ಯಾವ ಗಾಡಿ ಇರುತ್ತೆ, ಆ ಗಾಡಿಗೆ ನೀವು ರಿಜಿಸ್ಟರ್ ಮಾಡ್ಕೊಳ್ಳೋ ರೀತಿ. ಇಲ್ಲಿ first vehicle number, vehicle registration number, ಅಂದರೆ ಅದರ ನೋಂದಣಿ ಸಂಖ್ಯೆ, ವೆಹಿಕಲ್ದು ರಿಜಿಸ್ಟ್ರೇಷನ್ ಆಗಿರುತ್ತಲ್ಲ, ಅದರದ್ದು ನೋಂದಣಿ ಸಂಖ್ಯೆಲೇ ಅದು ನಿಮಗೆ ಡೈರೆಕ್ಟಾಗಿ ಇಲ್ಲಿ ಏನು ನಿಮ್ಮದು DL ಇರುತ್ತಲ್ಲ, ಆ DL ಮೇಲ್ಗಡೆನೇ ಇರುತ್ತೆ. ಇದು ನಂದೇ, ಸಾರಿ, DL ಅಂತ ನಿಮ್ಮದು RC book ಇದೆಯಲ್ಲ, RC ಬುಕ್ಕಲ್ಲೇ ಇರುತ್ತೆ. ನಾನು ಇದನ್ನು ಫಸ್ಟೇ ವಾಟ್ಸಪ್ಪಲ್ಲಿ ಟೈಪ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಯಾಕೆಂತಂದರೆ ನಾವು ಟೈಪ್ ಮಾಡುವಾಗ ಏನಾದರೂ ತಪ್ಪಾಗೋಗುತ್ತೆ ಅಂದ್ಬಿಟ್ಟು ವಾಟ್ಸಪ್ಪಲ್ಲಿ ನಾನು ಟೈಪ್ ಮಾಡಿ ಇಟ್ಕೊಂಡಿದ್ದೀನಿ. ರಿಜಿಸ್ಟ್ರೇಷನ್ ನಂಬರ್, ಗಾಡಿದ ನಂಬರ್ ಇರುತ್ತಲ್ಲ, ಆ ನಂಬರ್ ಹಾಕೋಬೇಕಿಲ್ಲಿ ಮೇಲ್ಗಡೆ KA. ಇದನ್ನು ಹಾಕ್ಕೊಂಡ್ಮೇಲೆ ಚಾರ್ಸಿ ನಂಬರ್ ಹಾಕೋಬೇಕು. ಚಾರ್ಸಿ ನಂಬರು ನಿಮಗೆ ರಿಜಿಸ್ಟ್ರೇಷನ್ ಡೇಟ್ ಕೆಳಗಡೆನೇ ಇರುತ್ತೆ, ಅದನ್ನು ಹಾಕೊಬೇಕು. ಇದನ್ನು ಕಾಪಿ ಮಾಡಿ ಇಲ್ಲಿಗೆ ಪೇಸ್ಟ್ ಮಾಡಿದ್ಮೇಲೆ ತಿರ್ಗಾ ಇಂಜಿನ್ ನಂಬರ್ ಹಾಕೋಬೇಕು. ಅದ್ರ ಕೆಳಗಡೆನೇ ಇಂಜಿನ್ ನಂಬರ್ ಇರುತ್ತೆ. ನಾನು ಒಂದು ಸತಿ ಅಪ್ಲಿಕೇಶನ್ ಹಾಕಿದ್ದೀನಿ ಈಗ, ಆದರೂ ನಿಮಗೆ ತೋರಿಸೋದಕ್ಕೆ ಅಂತ ತಿರ್ಗಾ ಹಾಕ್ತಾ ಇರೋದು. ರಿಜಿಸ್ಟ್ರೇಷನ್ ಡೇಟ್ ಅಂತ ಇರ್ತದೆ. ರಿಜಿಸ್ಟ್ರೇಷನ್ ಡೇಟು ಫಸ್ಟೇ ಇರುತ್ತೆ ಮೇಲ್ಗಡೆನೆ. ಅದನ್ನು ತಗೊಳ್ಳಿ. ಇಲ್ಲಿ ಯಾವ ಡೇಟ್ ಇದೆ ಅದನ್ನು ಹಾಕ್ಕೊಳ್ಳಿ, 7/6/2011. ನಾನು 11ನೇ ಇಸ್ವಿನಲ್ಲಿ ತೊಗೊಂಡಿರೋಂಥದ್ದು. ಆಮೇಲೆ ಯಾವಾಗ ಗಂಟ ಅದು ವ್ಯಾಲಿಡ್ ಇದೆ, ಅದು ಲಾಸ್ಟಲ್ಲಿ ಕೆಳಗಡೆ ಟ್ಯಾಕ್ಸ್ ಅಪ್ ಟು ಅಂತ ಇರುತ್ತೆ ನೋಡಿ, ಅದ್ರ ಕೆಳಗಡೆ ಅಲ್ಲೇ ಇರುತ್ತೆ. ಇಲ್ಲಿ ಕೆಳಗಡೆ ಡೌನಲ್ಲಿರುತ್ತೆ, ಅಲ್ಲಿ ನೋಡಿ. ಅಲ್ಲಿ ನಿಮ್ಗೆ ಗೊತ್ತಿರಬೇಕು, ಇದೆಲ್ಲ ರೆಡಿ ಇರಬೇಕು. ಯಾಕೆಂತ ಅಂದರೆ ನಾಳೆ ದಿವಸ ನಿಮಗೆ ನಿಮ್ಮ ಡಾಕ್ಯುಮೆಂಟೇಷನ್ ತೆಗಿತೀನಿ ಅಂದಾಗ ಮೊಬೈಲ್ ನಂಬರ್, ರಿಜಿಸ್ಟರ್ ಮೊಬೈಲ್ ನಂಬರ್ಗೆ OTP ಬರುತ್ತೆ. ಹಾಕೊಂಡಿದ ನಂತರನೇ ಇಲ್ಲಿ ಕೆಳಗಡೆ ಕ್ಯಾಪ್ಚಾ ಇದೆ, ಆ ಕ್ಯಾಪ್ಚಾನ ಫಿಲ್ ಮಾಡ್ಕೊಳ್ಳಿ, ವ್ಯಾಲಿಡೇಟ್ ಅಂತ ಕೊಡಿ. Application is pending at the RTO side for the verification and approval. ನಾನು ಇದನ್ನು ಫಸ್ಟೇ ಹಾಕ್ಬಿಟ್ಟಿದ್ದೀನಿ, ಸೊ ಅದಕ್ಕೋಸ್ಕರ ಈ ಥರ ಬರ್ತಾಯಿದೆ ನೋಡಿ. ಇವಾಗ ಇನ್ನೊಂದು ನಾನು ಅಪ್ಲಿಕೇಶನ್ ಡೈರೆಕ್ಟಾಗಿ ಇಲ್ಲೇ ಹಾಕಿ ಆನ್ಲೈನ್ ತೋರಿಸ್ತೀನಿ. ಇದು ಟೂ ವೀಲರ್ದೇ, ನಮ್ಮ ಶಡ್ಕ ಅವ್ರದ್ದು, KA 02 HP 3016. First registration number ಹಾಕೋಬೇಕು, ಆಮೇಲೆ ಚಾರ್ಸಿ ನಂಬರ್, ಫುಲ್ಲಾಗೆ ಚಾರ್ಸಿ ನಂಬರ್ ಹಾಕೋಬೇಕು. ಚಾರ್ಸಿ ನಂಬರ್ ಹಾಕುವಾಗ ಭಾಳ ಹುಷಾರಾಗಿರಿ, ಒಂದು ಚೂರು ತಪ್ಪಾಯಿತು ಅಂದ್ರೂ ಅದು ತಗೊಳ್ಳಲ್ಲ ಅದು.
MD625NF11B1L006Y651. ಆಮೇಲೆ ಇಂಜಿನ್ ನಂಬರ್ ಹಾಕೋಬೇಕು, AF1LB1481. ಇದೇನಿದು 9 0ನಾ?
9 912
912.
48912.
ಆಮೇಲೆ ರಿಜಿಸ್ಟ್ರೇಷನ್ ಡೇಟು ಯಾವ ಡೇಟ್ ಇದೆ ಆ ಡೇಟ್ ಹಾಕೋಬೇಕು. ಇದು 4/11/2011 ಇದೆ. 4/11/2011, 4/11/2011 ಹಾಕೋಬೇಕು. ಎಂಡ್ ಡೇಟ್ ಡೌನಲ್ಲಿರುತ್ತೆ, ಅದನ್ನು ನೋಡ್ಕೊಳ್ಳಿ. ಚಾರ್ಸಿ ತಾಳಿ ತಾಳಿ ಎಲ್ಲೋಯ್ತದು, ಇಲ್ಲೈತೆ. Manufacture date, registration valid up to 3/11/2026. 11 12 ಇದು?
11 11.
11?
ಹ್ಞೂ.
3/11, ಇಲ್ಲಿ 3/11, ಇಲ್ಲಿ 25 ಬಂದ್ಬಿಡ್ತು. 2026, ಇಲ್ಲಿ 26 ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ 11 ಹಾಕ್ಕೊಂಡೆ, ಇಲ್ಲಿ 3 ನೋಡಿ, ಇಲ್ಲಿ 4, ಒಂದು ದಿನ ಹಿಂದೆ ಬರುತ್ತೆ. ಓಕೆ, ಇಲ್ಲಿ ಹಾಕೊಂಡ ನಂತರ ಇಲ್ಲಿ ಕ್ಯಾಪ್ಚಾನ ಹಾಕ್ಕೊಬೇಕು, DRHMD ಹಾಕ್ಕೊಂಡು ವ್ಯಾಲಿಡೇಟ್ ಕೊಡಬೇಕು. ವ್ಯಾಲಿಡೇಟ್ ಕೊಟ್ಟಾಗ ಅದು ಕರೆಕ್ಟಾಗಿದ್ದರೆ ಬರುತ್ತೆ. ನೋಡಿ, enter details are not correct, please enter the correct details. ಇಲ್ಲಿ ತಪ್ಪಾಗ್ತಾ ಇರೋದು ಏನಕ್ಕೆ ಅಂದರೆ ಇಂಜಿನ್ ಚಾರ್ಸಿ ನಂಬರಲ್ಲಿ ಎಲ್ಲೋ ತಪ್ಪಾಯ್ತೈತೆ. ಇದು ಯಾವಾಗಲೂ ಹಂಗೆ ಆಯಿತು. ತಿರ್ಗಾ ಇದು ರೀಸೆಟ್ ಮಾಡಬೇಕು. ಅದಕ್ಕೆ ರೀಸೆಟ್ ಮಾಡೋಕ್ಕಿಂತ ಮುಂಚೆ ನೀವು ಯಾವುದೇ ಕಾರಣಕ್ಕೂ ಪ್ರತಿ ಸತಿ ಇಂಜಿನ್ ಚಾರ್ಸಿ ನಂಬರು ಮತ್ತು ಇಂಜಿನ್ ನಂಬರ್ ಹಾಕುವಾಗ ಅದನ್ನು ಟೈಪ್ ಮಾಡೋದು ಉದ್ದ ಇರುತ್ತೆ. ಅದಕ್ಕೆ ಇದನ್ನು ಕಾಪಿ ಮಾಡಿ ಇಟ್ಕೊಂಬಿಡಿ. ಇಟ್ಕೊಂಡು ಅದನ್ನು ನೀವು ಯೂಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ಇಲ್ಲ ಅಂತ ಅಂದರೆ ಪ್ರತಿ ಸತಿ ಟೈಪ್ ಮಾಡ್ಕೊಂಡು ಕೂತ್ಕೊಬೇಕು. ಫಸ್ಟು ವೆಹಿಕಲ್ ನಂಬರ್ನ ಕಾಪಿ ಮಾಡ್ಕೊಳ್ಳಿ, ಒಂದು ಸೈಡ್ ಇಟ್ಕೊಳ್ಳಿ, ವ್ಯಾಲಿಡೇಟ್ ಅಂತ ಕೊಡಿ. ನೋಡಿ ಇಲ್ಲಿ enter details are not correct, ಇದು ಏನಂತ ಬರುತ್ತೆ ನೋಡಿ, ಇಲ್ಲಿ ಗೊತ್ತಾಗುತ್ತೆ ನಿಮಗೆ. ನೋಡಿ, enter details are not correct, please enter the correct details. ಇಲ್ಲೇನಾದರೂ ಒಂದು ಚಾರ್ಸಿ ನಂಬರ್ ಇಲ್ಲ ಇಂಜಿನ್ ನಂಬರ್ ತಪ್ಪಾದರೆ ನಿಮಗೆ ಅದು ತಿರ್ಗಾ ಹಾಕಬೇಕು. ಸೊ ಅಗೇನ್ ನೀವು ರಿಫ್ರೆಶ್ ಮಾಡಲೇಬೇಕು. ಇಲ್ಲಿ ರೀಸೆಟ್ ಕೊಟ್ಟರೆ ಬರೀ ಕ್ಯಾಪ್ಚಾ ಮಾತ್ರ ರೀಸೆಟ್ ಆಗುತ್ತೆ ನೋಡಿ, ಆದರೆ ಇದು ಅಪ್ಲಿಕೇಶನ್ ಎಲ್ಲ ಫುಲ್ಲು ರೀಸೆಟ್ ಆಗೋಲ್ಲ. ತಿರ್ಗಾ ರೀಸೆಟ್ ಕೊಡಿ. ರೀಸೆಟ್ ಕೊಟ್ಟ ನಂತರ ಇವಾಗ ತಿರ್ಗಾ ಹಾಕಬೇಕದು ಎಲ್ಲದು ನಂಬರೇ ತೊಂದರೆ ಆಗ್ತಾ ಇರೋದು ನೋಡಿ. ಆವಾಗಿಂದ ನಾನು ತಪ್ಪು ತಪ್ಪು ಹಾಕಿದ್ದಕ್ಕೆ ಅದು ಬರ್ತಾನೆ ಇರಲಿಲ್ಲ, ಇವಾಗ ಬಂತು. ಬಂದು ಹಾಕಿದ ತಕ್ಷಣ ನಿಮ್ಗೆ ಏನಾಗುತ್ತೆ, ಆಧಾರ್ ನಂಬರ್ ಕೇಳುತ್ತೆ ಅಥೆಂಟಿಕೇಷನ್ಗೆ. ಇದು ಇನ್ನೊಂದು ಗಾಡಿದು ನಾನು ಹಾಕ್ತಾ ಇರೋಂಥದ್ದು, ನಮ್ಮ ಶಡ್ಕ ಅವ್ರದ್ದು. ಇದು ಹಾಕಿದ ನಂತರ ವೆಹಿಕಲ್ ನಂಬರು, ಚಾಸಿ ನಂಬರು ಮತ್ತು ಇಂಜಿನ್ ನಂಬರ್ ಕರೆಕ್ಟಾಗಿ ಹಾಕಬೇಕು. ಕರೆಕ್ಟಾಗಿ ಹಾಕಿದ್ರೆ ಮಾತ್ರ ಬರೋದು, ಇಲ್ಲಾಂದರೆ ಬರೋಲ್ಲ. ಓಕೆ, ಆವಾಗಿಂದ ನಿಮ್ಗೆ ತೋರಿಸಿದ್ನಲ್ಲ ಅದು ಏನೇನು ಎರರ್ಸ್ ಬಂತು ಅಂತ. ಇವಾಗ ನೋ your application ಅಂತ ಅದು ಆಮೇಲೆ ನೋಡೋಣ. ಸೊ ಪ್ರೊಸೀಡ್ ಅಂತ ಕೊಟ್ಟಿದ ತಕ್ಷಣ ನಿಮಗೆ ಆಧಾರ್ ನಂಬರ್ ಹಾಕಬೇಕಾಗತ್ತೆ. ಆಧಾರ್ ನಂಬರು ಮತ್ತು ಆಧಾರಲ್ಲಿ ಇರೋವಂಥ ಕರೆಕ್ಟಾಗಿರುವಂಥ ಹೆಸರು ಅದನ್ನೇ ಹಾಕಬೇಕು. ಓಕೆ, ಆಧಾರ್ ನಂಬರ್ ಕೊಡಿ, ಅದರಲ್ಲಿ ಏನು ಹೆಸರಿದೆ?
ಹಾಂ, ರೇಖಾ.
Rekha R, REKHA
KHAR.
ಆಧಾರಲ್ಲಿ ಏನು ಹೆಸರಿರುತ್ತೆ ಅದನ್ನೇ ಹಾಕಬೇಕು. ಆಧಾರಲ್ಲಿ ಮೊಬೈಲ್ ನಂಬರ್ ಏನಿರುತ್ತೆ ಅದನ್ನೇ ಹಾಕಬೇಕು. ನಂಬರ್ ಹಾಂ
9844 740
OTP ಬರುತ್ತೆ ನೋಡಪ್ಪ ಒಂದು.
ಹಾಂ
980.
ಹಾಂ, ಗಾಡಿದು ಇದು NOC ತೆಗಿತಾ ಇದೀವಿ ಅದಕ್ಕೆ.
ಇದನ್ನು ವೇರಿಫೈ ಕೊಡಿ. ಈಗ OTP ಬರುತ್ತೆ. ಈಗ OTP ಬಂದಿದೆ.
ಹೇಳಿ,
ಆ OTPನ ಇಲ್ಲಿ ನೋಂದಣಿ ಹಾಕಬೇಕು, ಮೀನ್ಸ್ ಮಾಡಬೇಕು, ಹಾಕಬೇಕು.
ಹೇಳಮ್ಮ, ಇಲ್ಲ ಲೈನಲ್ಲಿ ಅವ್ರೆ. ಓ, ಏನಾಗ್ಬಿಟ್ಟು.
395 779. ಏನು ತಿನ್ಕೊಂಡು ಮಾತಾಡ್ತಾ ಇದ್ದೀರಾ? ಹಾಂ, ನೋಡಿ ಈ ಥರ ಹಾಕಿದ್ಮೇಲೆ ಇವಾಗ ಆಧಾರ್ ಕಾರ್ಡ್ದು ಒಂದು ಫೋಟೋ ಮತ್ತು RC ಬುಕ್ದು ಫ್ರಂಟು ಅದೆರಡೂ ನೀವು ಇಲ್ಲಿ ಲಗತ್ತಿಸ್ಬೇಕು.
ಹ್ಞೂ, ಸರಿಮ್ಮ.
ಓಕೆ, RC book ನನ್ನ ಹತ್ರ ಇದೆ. ಫಸ್ಟ್ ಒಂದು ಬಂದು ಫೋಟೋ ID. Photo IDಗೆ ನೀವು ಆಧಾರ್ ಕಾರ್ಡ್ ಹಾಕಬೇಕಾಗತ್ತೆ. ಆಧಾರ್ ಕಾರ್ಡ್ ಕಳಿಸ್ರಿ.
ಹ್ಞೂ.
ಚೂಸ್ ಮಾಡಿ ಫೈಲ್ನ. ನಾನು ಡೆಸ್ಕ್ಟಾಪಲ್ಲಿ ಇಟ್ಕೊಂಡಿದ್ದೀನಿ. ಆ ಡೆಸ್ಕ್ಟಾಪಲ್ಲಿ ನೋಡಿ ಇಲ್ಲಿ ಆಧಾರು ಮತ್ತು ಎಲ್ಲ ಇನ್ನೊಂದೆಲ್ಲ ಇಲ್ಲೈತೆ. ಇದು ಆಧಾರ್, ಇದನ್ನು ಡಬಲ್ ಕ್ಲಿಕ್ ಮಾಡಿದೆ. Please check the file name, it should contain only alphabet, digits and characters. ನೋಡಿ ಇಲ್ಲಿ ಇದೊಂದು ನೀವು ತಿಳಿಬೇಕಾಗಿರೋಂಥದ್ದು. ಅಕಸ್ಮಾತ್ ಏನಾದರೂ ಅಲ್ಲಿ ಆಧಾರ್ R ಅಂತ ಹಾಕಿದ್ದೀನಿ ನೋಡಿ, ಇದನ್ನು ಹಾಕಿದೆ ನೋಡಿ. ಈ ಥರ ಡಬಲ್ ಹೆಸರು ಕೊಡೋಂಗಿಲ್ಲ. ಸೊ ಇದನ್ನು ನಾನೀಗ ಕ್ಲೋಸ್ ಮಾಡಿ ಬರೀ R ಅಂತ ಹಾಕ್ತೀನಿ. ನೇಮ್ ಕೊಡುವಾಗ್ಲೂ ತಪ್ಪಾಯಿತು ಅಂದರೆ ಆಧಾರ್ ತಗೊಳ್ಳೋದಿಲ್ಲ. ನೋಡಿ ಈಗ ತಗೊಂತು, ಕಾಣಿಸ್ತಾ? ಈ RJPG ಅಂತ ಅಂದರೆ ಅವ್ರದ್ದು ID proof ಹಾಕ್ಕೊಂಡೆ. ಇಲ್ಲಿ ಒಂದೊಂದಾಗೆ ಅಪ್ಲೋಡ್ ಮಾಡಬೇಕು. ಫಸ್ಟು ಆಧಾರ್ನ ನಾನು ಅಪ್ಲೋಡ್ ಮಾಡ್ತೀನಿ. ಇಲ್ಲಿ ಅಪ್ಲೋಡ್ ಅಂತ ಕೊಡಬೇಕು. ಇಲ್ಲಿ ಟಿಕ್ ಮಾಡಬೇಕು. ನೋಡಿ ಈ ಜಾಗದಲ್ಲಿ ನೀವು ಟಿಕ್ ಮಾಡಬೇಕು. ಟಿಕ್ ಮಾಡಲಿಲ್ಲ ಅಂದರೆ ತಗೊಳ್ಳಲ್ಲ. ಇದು ಆ್ಯರೋ ಮಾರ್ಕ್ ಇದೆ, ಇಲ್ಲಿ ಟಿಕ್ ಮಾಡಿ ಓಕೆ ಅಂತ ಕೊಡಬೇಕು. ಓಕೆ ಅಂತ ಕೊಟ್ಟಾಗ ಫೈಲ್ is uploaded successfully ಅಂತ ಬರುತ್ತೆ. ಇದನ್ನು ಮಾಡಿ ಇಲ್ಲಿರುತ್ತೆ, ವ್ಯೂ ಡಾಕ್ಯುಮೆಂಟ್ಸ್ ಬೇಕಾದ್ರೆ ನೋಡ್ಬೋದು. ಈಗ ಸೆಕೆಂಡು ನಿಮಗೆ RC book, ಇದನ್ನು ಸೆಲೆಕ್ಟ್ ಮಾಡಿ RC ಅಂತ ಇದೆ. ಇಲ್ಲಿ ನೋಡಿ ಈಗ ಡಬಲ್ ಇದೆ, ಏನಂತ ತಗೊಳುತ್ತೆ ನೋಡಿದ್ರಾ? ಎರಡು ಹೆಸರು ಕೊಟ್ಟರೆ, ಒಂದೇ ಇದರಲ್ಲಿ ನೀವು ಸ್ಪೇಸ್ ಕೊಟ್ಟು ಎರಡು ಹೆಸರು ಕೊಟ್ಟರೆ ನಿಮಗೆ ಈ ಥರ ಎರರ್ ಬರುತ್ತೆ. ದಯವಿಟ್ಟು ಎರಡು ಹೆಸರು ಕೊಡೋಕೆ ಹೋಗಬೇಡಿ, ಬರೀ ಒಂದು ಸಿಂಗಲ್ ವಿತೌಟ್ ಸ್ಪೇಸ್ ನೀವು ಹೆಸರು ಕೊಡಿ. RC ಅಂತ ಹಾಕ್ತೀನಿ ನಾನು. ಇಲ್ಲಿ ಇನ್ನೊಂದಿದೆ, ಅದಕ್ಕೆ RC ಅಂತ ತಗೊತಾ ಇಲ್ಲ. ತಿರ್ಗಾ ಇಲ್ಲಿ RCR ಅಂತ ಕೊಡ್ತೀನಿ. ಹೆಸರನ್ನ ಚೇಂಜ್ ಮಾಡ್ತೀನಿ ನಾನೀಗ, RCR ಅಂತ. ಯಾವುದು ಸ್ಪೇಸ್ ಕೊಡಬಾರ್ದು, ಸ್ಪೇಸ್ ಕೊಟ್ಟರೆ ತಗೊಳ್ಳಲ್ಲ. ಚೂಸ್ ಅಂತ ಕೊಟ್ಟು ನಾನು RCR ಅಂತ ತಗೊಂಡೆ. ನೋಡಿ ಈಗ ತಗೊಂತು. ತಗೊಂಡಿದ್ದ ತಕ್ಷಣವೇ ಅಪ್ಲೋಡ್ ಅಂತ ಕೊಡಿ. ಇಲ್ಲಿ ಈ ಜಾಗದಲ್ಲಿ ಟಿಕ್ ಮಾಡ್ಕೊಳ್ಳಿ. ಟಿಕ್ ಆಗಿದೆ. ಅನ್ಟಿಕ್ ಆದರೆ ಆ್ಯರೋ ಮಾರ್ಕ್ ಕಾಣಿಸುತ್ತೆ, ಟಿಕ್ ಮಾಡ್ಕೊಳ್ಳಿ. ಓಕೆ ಅಂತ ಕೊಡಿ. ಓಕೆ ಅಂತ ಕೊಟ್ಟ ಮೇಲೆ ನೋಡಿ, ಇಲ್ಲಿ "File is uploaded successfully" ಅಂತ ಬರುತ್ತೆ. ಇದನ್ನು ಕ್ಲೋಸ್ ಮಾಡಿ. ಇದೆರಡು ಇಲ್ಲಿ ಬಂದಿರುತ್ತೆ, ನೀವು ಬೇಕು ಅಂದರೆ ನೋಡ್ಕೊಬೋದು, ಏನು ಬೇಡ. ಈಗ ವಾಪಸ್ ಹೋಗಿ ಇಲ್ಲಿ ಫರ್ದರ್, ಪ್ರೊಸೀಡ್ ಫರ್ದರ್ ಅಂತ ಇದೆ, ಅದನ್ನು ಒತ್ತಿ. ಒತ್ತಿದ ತಕ್ಷಣವೇ ನಿಮ್ಮದು ಅಪ್ಲಿಕೇಶನ್ ನಂಬರ್ ಜೊತೆ ಬಂದ್ಬಿಡುತ್ತೆ. ಅಪ್ಲಿಕೇಶನ್ ನಂಬರು ಇದಿದೆ, has been moved to the verification and approval for the RTO. ನೀವೇನು ಬೇರೆ ಚಿಂತೆ ಮಾಡಬೇಕಾಗಿಲ್ಲ. ಬರೀ ಈ ಅಪ್ಲಿಕೇಶನ್ ನಂಬರ್ನ ತೆಗ್ದು ಬರೆದಿಕ್ಕೊಂಡ್ರು ನಡೆಯುತ್ತೆ, ಇಲ್ಲಾಂದರೆ ಬರೀದೇ ಇದ್ರೂ ನಡೆಯುತ್ತೆ. ಅದು ಆಟೋಮೆಟಿಕ್ಕಾಗಿ ಅಪ್ರೂವ್ ಆಗುತ್ತೆ. ಇನ್ನೊಂದು ಸತಿ ನೀವು ಹಾಕಿದಾಗ ಆಟೋಮೆಟಿಕ್ಕಾಗಿ ನಿಮ್ಮ ಮೊಬೈಲ್ ನಂಬರು ನೋಂದಣಿ ಆಗಿರುತ್ತೆ. ಇದನ್ನು ಕಾಪಿ ಮಾಡಿ ನೀವು ಸಪ್ರೇಟಾಗಿ ಎತ್ತಿಕೊಳ್ಳಿ. ಒಂದು ನಿಮಿಷ. ಈಗ ನಾನು ಮಾಡಿರೋಂಥದ್ದು RC ಬುಕ್ಕಲ್ಲಿ ನಾನು ಮಾಡಿರೋಂಥದ್ದು. ಅಂದರೆ ನೋಡಿ, ಇದು ನಾನು ನಿಮ್ಗೆ ತಿರ್ಗಾ ಹೇಳ್ತೀನಿ. ಇದನ್ನೆಲ್ಲ ತೆಗೆದಾಕಿ ವಾಹನ್ ಅಂತ ಹೋದಾಗ ನಿಮಗೆ ಎರಡು ಬರುತ್ತೆ ಪಾಪಪ್ಪಲ್ಲಿ. ಮೊದಲನೇದು ಬಂದು ವಾಹನ್, ಎರಡನೇದು ಬಂದು ಸಾರಥಿ. ಈ ವಾಹನ್ ಅನ್ನೋದು ನಿಮ್ಮ ಹತ್ರ ಇರೋ ಗಾಡಿಗಳಲ್ಲಿ RC ಬುಕ್ಕಲ್ಲಿ ಮೊಬೈಲ್ ನಂಬರ್ನ ನೋಂದಣಿ ಮಾಡೋದು. ಎರಡನೇದು ಬಂದು ಸಾರಥಿ. ಸಾರಥಿ ಅಂತ ಅಂದಾಗ ಅಲ್ಲಿ ನಿಮ್ಮ DLಗೆ ನಿಮ್ಮ ಒಂದು ಏನಂತಾರೆ ಅದಕ್ಕೆ, ಮೊಬೈಲ್ ನಂಬರ್ನ ಲಿಂಕ್ ಮಾಡೋದು. ಇವಾಗ ಅವ್ರದ್ದು ಒಂದು ಗಾಡಿಗೆ ಆಗಿದೆ. ಸೊ ವಾಹನ ಒಂದು ಗಾಡಿದು ನಾನು ಮೊಬೈಲ್ ನಂಬರ್ನ ಲಿಂಕ್ ಮಾಡಿದೆ. ಇಲ್ಲಿ ಇವಾಗ ಅವ್ರದ್ದು DLಗೆ ಲಿಂಕ್ ಮಾಡ್ತೀನಿ, ಅದನ್ನು ನೋಡ್ಕೊಳ್ಳಿ. DLನ ಲಿಂಕ್ ಮಾಡುವಾಗ ಫಸ್ಟು ಇದನ್ನು ಒತ್ತಿದ ತಕ್ಷಣ ನಿಮಗೆ ಈ ಥರ ಒಂದು ಬರುತ್ತೆ. ಇಲ್ಲಿ ಫಸ್ಟು ಆಧಾರ್ ನಂಬರ್ ಹಾಕ್ಕೊಬೇಕು. ನೀವು ಯಾರ್ದಾದ್ರೂ ಗಾಡಿ ಆಗಿರಲಿ, ಅಂದರೆ ಈಗ ನಿಮ್ಮದು ಅದನ್ನು ನಾನು ಹೇಳ್ತಾ ಇದ್ದೀನಿ, ವೀಕ್ಷಕರೇ ಕೇಳಿ. ಮನೆಯಲ್ಲಿ ಗಂಡ ಹೆಂಡ್ತಿ ಇರ್ತಾರೆ, ಗಂಡ ಹೆಂಡ್ತಿದು ಗಾಡಿ ಉಪಯೋಗಿಸ್ತಾ ಇರ್ತಾರೆ, ಇಲ್ಲಾಂದರೆ ಹೆಂಡ್ತಿ ಗಂಡಂದು ಉಪಯೋಗಿಸ್ತಾ ಇರ್ತಾರೆ, ಅದು ಬೇರೆ ವಿಚಾರ. ಬಟ್ ಗಾಡಿದು ಯಾವಾಗ ನೀವು ರಿಜಿಸ್ಟರ್ ಮಾಡ್ತೀರಾ, ಅವ್ರದ್ದೇ ಆಧಾರ್ ಕಾರ್ಡು, ಅವ್ರದ್ದೇ ಮೊಬೈಲ್ ನಂಬರ್ ಹಾಕ್ಬಿಟ್ಟು ರಿಜಿಸ್ಟರ್ ಮಾಡಬೇಕು RC ಬುಕ್ಗೆ. ಆದರೆ DL ನಾನು ಇವಾಗ ಏನು ಹೇಳಿದ್ನೋ ಸಾರಥಿ, ಇದು ಬಂದು DLಗೆ. ಸೊ ಪ್ರತಿಯೊಬ್ಬರು ಮನೆಯಲ್ಲಿ ಯಾರ್ಯಾರು DL ಇರುತ್ತೆ, ಆ ಒಂದು DLಗೆ ಅವ್ರದ್ದೇ ಅಂತ ಮೊಬೈಲ್ ನಂಬರ್ನ ಅವ್ರು ಲಿಂಕ್ ಮಾಡ್ಕೋಬೇಕು. ಸೊ ಇವಾಗ ನಾನು DL ಮಾಡ್ತಾಯಿದ್ದೀನಿ. ನಮ್ಮ ಶಡ್ಕ ಅವ್ರದ್ದು ಇವಾಗ DL ಮಾಡುವಾಗ ಅವ್ರದ್ದೇ ಆಧಾರು, ಅವ್ರದ್ದೇ ಇದನ್ನು ಹಾಕೋಬೋದು. ಅವ್ರು DL ತೊಗೊಂಡು ಯಾರ ಗಾಡಿ ಆದರೂ ಅವ್ರ ಮನೆಯಲ್ಲಿ ಇರೋರ್ದು ಉಪಯೋಗಿಸ್ಕೊಬೋದು, ಅದೆಲ್ಲ ಏನು ತೊಂದರೆ ಇಲ್ಲ. ಬಟ್ ನೀವು DL ರಿಜಿಸ್ಟ್ರೇಷನ್ಗೆ ನೀವು ಆ ಮೊಬೈಲ್ ನಂಬರ್ನ ಹಾಕೊಳ್ಳುವಾಗ ಅವ್ರದ್ದೇ ಆಧಾರು, ಅವ್ರದ್ದೇ ಮೊಬೈಲ್ ನಂಬರ್ ಪ್ರತಿಯೊಂದು ಹಾಕಬೇಕಾಗತ್ತೆ. ನಿಮ್ಮ ಆಧಾರ್ ನಂಬರು.
ಕೊಡ್ತೀನಿ ಸರ್.
ಗಜೇಂದ್ರ ಅವ್ರದ್ದು ಆಧಾರ್ ಕಾರ್ಡ್ ಐತೆ ನೋಡಿ.
ಐತೆ ಐತೆ ಐತೆ
ಇಲ್ಲಿ ಮೂರು ಕೆಳಗಡೆ ಕನ್ಸೆಂಟ್ನ ಟಿಕ್ ಮಾಡ್ಕೊಳ್ಳಿ. ಇಲ್ಲಿ ಕೆಳಗಡೆ ಇರೋಂಥ ಮೂರೂ ಕನ್ಸೆಂಟ್ನ ಟಿಕ್ ಮಾಡ್ಕೊಳ್ಳಿ. ಟಿಕ್ ಮಾಡ್ಕೊಂಡು ರೆಡಿಯಾಗಿರಿ. ಆಧಾರ್ ನಂಬರ್ ಹಾಕ್ಕೊಳ್ಳಿ. ವರ್ಚುವಲ್ ID ಏನು ಬೇಕಾಗಿಲ್ಲ. ವರ್ಚುವಲ್ ID ತೆಗಿಬೋದು, ತೆಗೆದ್ಬಿಟ್ಟು ಹಾಕ್ಬೋದು, ಬೇಕಾಗಿಲ್ಲ. ನಿಮ್ಮ ಆಧಾರ್ ನಂಬರ್ ಹಾಕಿ. ಆಧಾರ್ ನಂಬರ್ ಹಾಕ್ಬಿಟ್ಟು ನಿಮ್ಮ DLಗೆ ಒಂದು ಸತಿ ನೀವು ಮೊಬೈಲ್ ನಂಬರ್ನ ಲಿಂಕ್ ಮಾಡಿದ್ರೆ ಇನ್ನೊಂದು ಸತಿ ಮಾಡಬೇಕಾಗಿಲ್ಲ. ಇನ್ ಕೇಸ್ ಅಂದರೆ ಪಕ್ಷದಲ್ಲಿ ನಿಮ್ಮದೇನಾದರೂ ಅಕಸ್ಮಾತು ನಿಮ್ಮ ಮೊಬೈಲ್ ನಂಬರ್ನ ಕಳ್ಕೊಂಡಿದ್ದೀರಾ ಅಂತ ಅಂದರೆ ಆವಾಗ ನೀವು ಚೇಂಜ್ ಮಾಡಬೇಕಾಗತ್ತೆ. ಬಟ್ ಹಳೆ ಮೊಬೈಲ್ ನಂಬರ್ಗೆ OTP ಹೋಗೇ ಹೋಗುತ್ತೆ, ಆಧಾರಲ್ಲಿ ಲಿಂಕ್ ಆಗಿರೋದು. ದಯವಿಟ್ಟು ಹಳೆ ಮೊಬೈಲ್ ಫಸ್ಟೇ ಹಾಕ್ಕೊಂಡು ಅದರಲ್ಲಿ OTP ತೊಗೊಂಡು ಕಳೆದೋಗೈತೆ ಅಂದರೆ ಏನೂ ಮಾಡೋಕ್ಕಾಗಲ್ಲ, ನೀವು ಹೊಸದಾಗೆ ಸೇಮ್ ನಂಬರ್ನೇ ತೊಗೊಬೇಕಾಗತ್ತೆ. ಇಲ್ಲ ಅಂತಂದರೆ ನೀವು ಆಧಾರ್ ಕೇಂದ್ರಕ್ಕೆ ಹೋಗಿ ನಿಮ್ಮ ಮೊಬೈಲ್ ನಂಬರ್ನ ಅಲ್ಲಿ ಚೇಂಜ್ ಮಾಡಿಸಿ ಆಮೇಲೆ ನೀವು ಇಲ್ಲಿ ಬಂದು ಹೊಸ ನಂಬರ್ನ ಅಪ್ಡೇಟ್ ಮಾಡಬೇಕಾಗತ್ತೆ. ಈಗ ಇವ್ರದ್ದು ಆಧಾರ್ ನಂಬರ್ ಹಾಕ್ತೀನಿ. ಇಲ್ಲಿ OTP generate ಮಾಡಬೇಕು. OTP ಹೋಗುತ್ತೆ, 41114 ನಂಬರ್ಗೆ ಹೋಗಿರುತ್ತೆ. ಇದನ್ನು ನಾನು ಮಾಡಿ ತೋರಿಸ್ತಾ ಇರೋದು ಎಲ್ಲ ಲೈವೇನೆ. ಪ್ರತಿಯೊಬ್ಬರು ದಯವಿಟ್ಟು ನೀವು ಕಲ್ತ್ಕೊಂಡು ತಿಳ್ಕೊಂಡು ಬೇರೆಯವ್ರಿಗೂ ತಿಳಿಸಿ, ನೀವು ಕಲೀರಿ, ಬೇರೆಯವ್ರಿಗೂ ಕಲಿಸ್ಕೊಡಿ. ಈಗ OTP ಬಂದಿಲ್ಲ ಸಾಹೇಬ್ರದ್ದು, ಇನ್ನೂ ವೇಟ್ ಮಾಡ್ತಾಯಿದ್ದೀನಿ. ಇಲ್ಲಿ ರೀಸೆಂಡ್ಗೆ 16 ಸೆಕೆಂಡ್ ಇದೆ ಕೆಳಗಡೆ. ನಾನು ತಿರ್ಗಾ ರೀಸೆಂಡ್ ಮಾಡ್ಬೋದು. 16 ಸೆಕೆಂಡ್ 12 ಸೆಕೆಂಡ್ ವೆಯ್ಟ್ ಮಾಡಿ. ಈಗ ನೋಡಿ ಅವ್ರಿಗೆ OTP ಬಂದಿಲ್ಲ, ತಿರ್ಗಾ ನಾನು ರೀಸೆಂಡ್ ಮಾಡ್ತೀನಿ. 7 ಸೆಕೆಂಡ್ ಇದೆ. ಅಕಸ್ಮಾತ್ ಬಂದಿಲ್ಲ ಏನು ತೊಂದರೆ ಇಲ್ಲ, ತಿರ್ಗಾ ರೀಸೆಂಡ್ ಕೊಡಿ. ರೀಸೆಂಡ್ ಕೊಟ್ಬಿಟ್ಟು ಮಾಡಿ. ಇನ್ನೂ ಅಕಸ್ಮಾತ್ ನಿಮಗೆ ಬಂದಿಲ್ಲ ನೋಡಿ, ಈಗ 00 ಆಯಿತು. ಇವಾಗ ನಾವು ರೀಸೆಂಡ್ ಅಂತ ಒತ್ಬೋದು. ಹೊಸದಾಗೆ ನಿಮಗೆ ಇನ್ನೊಂದು OTP ಬರುತ್ತೆ. ಬರೋಕ್ಕಿಂತ ಮುಂಚೆ ಒಂದು ಕೆಲಸ ಮಾಡಿ, ನಿಮ್ಮ ಮೊಬೈಲಲ್ಲಿ ಏರೋಪ್ಲೇನ್ ಮೋಡ್ನ ಒಂದು ಸತಿ ಆನ್ ಮಾಡಿ. ಆನ್ ಮಾಡಿಬಿಟ್ಟು ತಿರ್ಗಾ ಅದನ್ನು ಆಫ್ ಮಾಡಿ. ಯಾವುದಾದ್ರೂ ನಿಮಗೆ ಅಕಸ್ಮಾತ್ OTP ಬಂದಿಲ್ಲ ಅಂತ ಅಂದರೆ ಅದು ತಿರ್ಗಾ ರಿಫ್ರೆಶ್ ಆಗಿ ಬರೋ ಚಾನ್ಸಸ್ ಇರುತ್ತೆ. ರೀಸೆಂಡ್ ಕೊಡ್ತಾಯಿದ್ದೀನಿ. ಈಗ ರೀಸೆಂಡ್ ಕೊಟ್ಟೆ ನೋಡಿ,
109 109
690109 ಇದನ್ನು ಹಾಕಬೇಕು. ನೋಡಿ ನಾನು ಇವಾಗ OTP ಹಾಕಿದೆ. OTP ಹಾಕಿದ ನಂತರ ಕೆಳಗಡೆ ಅಥೆಂಟಿಕೇಟ್ ಅಂತ ಇರುತ್ತೆ, ಅದನ್ನು ಒತ್ತಬೇಕು. ಅದು ಆವಾಗ ಅಥೆಂಟಿಕೇಶನ್ ತಗೊಳುತ್ತೆ. ಈವಾಗ ನೀವು ಮೊಬೈಲ್ ನಂಬರ್ನ ನೋಂದಣಿ ಮಾಡಬೇಕು. ಅದು ಬರೋವಾಗ ಅದ್ರದ್ದು ಫೇಸ್ ಎಲ್ಲ ಬರುತ್ತೆ, ಕರೆಕ್ಟಾಗಿ ನೋಡ್ಕೊಳ್ಳಿ. ಅಕಸ್ಮಾತ್ ಇಲ್ಲೇನಾದರೂ ಹೆಸರುಗಳು ಇದು ಏನಾದರೂ ತಪ್ಪಾಗಿದ್ದರೆ ಅದನ್ನು ಕರೆಕ್ಟಾಗಿ ನೋಡ್ಕೊಬೇಕು ನೀವು. ಯಾಕಂದರೆ ನಾಳೆ ದಿವಸ ನೀವು ಅಪ್ಲಿಕೇಶನ್ ಡೀಟೇಲ್ಸಲ್ಲಿ ನೀವು ಬೇಕಾದ್ರೆ ಅಪ್ಡೇಟ್ ಮಾಡ್ಕೊಬೋದು. ಫೇಸ್ ನಿಮ್ಮದೇನಾ ಕರೆಕ್ಟಾಗಿ ಅದನ್ನು ನೋಡ್ಕೊಳ್ಳಿ. ಅಡ್ರೆಸ್ ಎಲ್ಲ ಕರೆಕ್ಟಾಗಿರುತ್ತೆ, ಪೋಸ್ಟ್ ಆಫೀಸ್ ಹಾಕಿಲ್ಲ, ಏನು ತೊಂದರೆ ಇಲ್ಲ. ಇದನ್ನು ಪ್ರೊಸೀಡ್ ಅಂತ ಕೊಡಿ. ಪ್ರೊಸೀಡ್ ಅಂತ ಕೊಟ್ಟ ತಕ್ಷಣ ನೋಡಿ ಇಲ್ಲಿ ಏನೇನಂತ ಇದೆ ನೋಡ್ಕೊಳ್ಳಿ. ಇಲ್ಲಿ from the list shown please select if the applicant is holding a learner licence, then please select the learner licence. ಅದು ಕೇಳುತ್ತೆ ನಿಮ್ಮದು. ನೋಡಿ ಇವಾಗ ಒಂದಾದ್ಮೇಲೆ ಒಂದು OTPಗಳು ಬರ್ತಾ ಇದೆ, ಆವಾಗಿಂದ ಬಂದಿರಲಿಲ್ಲ, ಮೋಸ್ಟ್ಲಿ ಸರ್ವರ್ ಏನೋ ತೊಂದರೆ ಇತ್ತು. LL ಇರೋರ್ಗು ಮೊಬೈಲ್ ನಂಬರ್ನ ನೀವು ಅಪ್ಡೇಟ್ ಮಾಡ್ಬೋದು, DL ಇರೋರ್ಗೂ ಮಾಡ್ಬೋದು, ಕಂಡಕ್ಟರ್ ಲೈಸೆನ್ಸ್ ಇರೋದು ಮಾಡ್ಬೋದು. ಸೊ ನಿಮ್ಮ ಹತ್ರ ಯಾವ ಲೈಸೆನ್ಸ್ ಇದೆ ಅದನ್ನು ಫಸ್ಟು ನೀವು ಖಚಿತಪಡಿಸ್ಕೋಬೇಕು. ನೋಡಿ LL, DL, conductor licence. ಈಗ ಇವ್ರದ್ದು ಹಾಕಿರೋದು ನಾನು DL. So DLಗೆ ಮೊಬೈಲ್ ನಂಬರ್ನ ನೀವು ಲಿಂಕ್ ಮಾಡಬೇಕು. ಆವಾಗ ನಿಮ್ಮ DL ನಂಬರ್ನ ನೀವು ನೋಂದಣಿ ಮಾಡಬೇಕು. ನಿಮ್ಮದು ಗಾಡಿದು DL ತೋರಿಸಿ, DL ಕೊಡಿ, ನಿಮ್ಮ DL.
ಇದೆಯಲ್ಲ.
ಗಾಡಿ DL number ಹಾಕಬೇಕು. ಆಮೇಲೆ ಡೇಟ್ ಆಫ್ ಬರ್ತ್ ಅದೇ ಆಟೋಮೆಟಿಕ್ಕಾಗಿ ತೊಗೊಂಡಿರುತ್ತೆ, ನಾವೇನು ಹಾಕೋಂಗಿಲ್ಲ. ಬರೀ DL number ಮಾತ್ರ ಇಲ್ಲಿ ಹಾಕಬೇಕು. DL number ಹಾಕ್ಬಿಟ್ಟು ನೀವು ನೋಂದಣಿ ಮಾಡಬೇಕು.
ಆಮೇಲೆ ಇನ್ನೊಂದು, ಇಲ್ಲಿ ನೀವು ನಂಬರ್ ಹಾಕುವಾಗ ಇಲ್ಲಿ ಯಾವುದೇ ಕಾರಣಕ್ಕೆ ಸ್ಪೇಸ್ ಕೊಡೋಕ್ಕೆ ಹೋಗಬೇಡಿ. DL ನಂಬರಲ್ಲಿ ಮಧ್ಯದಲ್ಲಿ ಇಲ್ಲಿ ಸ್ಪೇಸ್ ಇರುತ್ತೆ, ಸ್ಪೇಸ್ ಕೊಡೋಂಗಿಲ್ಲ ನೀವು. ಅದನ್ನು ಕಂಟಿನ್ಯೂ ಆಗಿ ಟೈಪ್ ಮಾಡಬೇಕು. ಓಕೆ, ಸಬ್ಮಿಟ್ ಕೊಡಿ. Licence details are not valid ಅಂತ ಬರ್ತಾಯಿದೆ. ನಾನು ಅದು ಮೋಸ್ಟ್ಲಿ ಸ್ಪೇಸ್ ಕೊಟ್ಟೆ ನೋಡ್ಬೇಕೀಗ.
ಸ್ಪೇಸ್ ಐತಲ್ಲ.
KA01 space, ಹೌದು ಸ್ಪೇಸ್ ಕೊಡಬೇಕಿಲ್ಲಿ, ಯಾಕೆಂದರೆ ಸ್ಪೇಸ್ ಕೊಡಲಿಲ್ಲ ಅಂದರೆ ತಗೊಳ್ಳಲ್ಲ. ನೋಡಿ, ಈಗ DL number ನಾನು ಕ್ಲೀನಾಗಿ ಹಾಕಿದ್ದೀನಿ, ಸ್ಪೇಸ್ ಕೊಟ್ಟಿದ್ದೀನಿ. ಸಾರಿ, ಆವಾಗಲೇ ಸ್ಪೇಸ್ ಕೊಡಬೇಡಿ ಅಂತ ಅಂದಿದ್ದೆ, ಸ್ಪೇಸ್ ಕೊಡಿ. ಅಲ್ಲಿ ಹೆಂಗಿದೆ ಹಂಗೆ ಹಾಕಿ ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟ ನಂತರ ಈಗ ಸಬ್ಮಿಷನ್ ಆಯಿತು. ಸಬ್ಮಿಷನ್ ಆದಮೇಲೆ ಇಲ್ಲಿ ನೋಡಿ, ಇಲ್ಲಿ ಮೊಬೈಲ್ ನಂಬರ್ ಫಸ್ಟೇ ಇವ್ರು ಹಾಕಿದ್ದಾರೆ. ಸೊ ಮೊಬೈಲ್ ನಂಬರ್ ಇವ್ರದ್ದು ಅಪ್ಡೇಟ್ ಆಗಿದೆ. ಸೊ ಯಾವುದೇ ಕಾರಣಕ್ಕೂ ನೀವು ಮೊಬೈಲ್ ನಂಬರ್ನ ಚೇಂಜ್ ಮಾಡೋಕ್ಕೆ ಹೋಗಬೇಡಿ. ಇನ್ ಕೇಸ್ ಅಕಸ್ಮಾತ್ ಏನಾದರೂ ಮೊಬೈಲ್ ನಂಬರ್ ಅಪ್ಡೇಟ್ ಆಗಿಲ್ಲ ಅಂತ ಅಂದರೆ ಆವಾಗ ನೀವು ಹೊಸ ನಂಬರ್ನ ಹಾಕೊಬೋದು. ಅವ್ರ ಹೆಸರು, ಅವ್ರ ಲೈಸೆನ್ಸ್ ನಂಬರು, ಅವ್ರ ಡೇಟ್ ಆಫ್ ಬರ್ತ್ ಅಲ್ಲೇ ಬರುತ್ತೆ, ಪ್ಲಸ್ ಎಕ್ಸಿಸ್ಟಿಂಗ್ ಮೊಬೈಲ್ ನಂಬರು. ಆವಾಗಲೇ ನಾನು ಆಧಾರ್ ನಂಬರ್ ತೋರಿಸಿದ್ನಲ್ಲ, ಆ ನಂಬರ್ಗೆ ಲಿಂಕ್ ಆಗಿರೋಂಥದ್ದು 4114ಗೆ ಲಿಂಕ್ ಆಗಿದೆ. ಸೊ ಇಲ್ಲಿ ಎಕ್ಸಿಸ್ಟಿಂಗ್ ಮೊಬೈಲ್ ನಂಬರ್ ಅಂತ ಬಂದ್ಬಿಡುತ್ತೆ. ಅಕಸ್ಮಾತ್ ಇಲ್ಲ ಅಂತ ಅಂದರೆ ಮಾತ್ರ ನೀವು ಹೊಸ ಮೊಬೈಲ್ ನಂಬರ್ನ ಕೊಡಬೇಕಾಗತ್ತೆ. ಇಲ್ಲಿ ನೋಡಿ, ಪ್ರೊಸೀಡ್ ಅಂತ ಕೊಟ್ಟರೆ ನೀವು ಬೇಕು ಅಂದರೆ ಹೊಸ ನಂಬರ್ನ ಹಾಕ್ಕೊಬೋದು. ಆದರೆ ಇಲ್ಲಿ ಹೊಸ ನಂಬರ್ ಹಾಕುವಾಗ ಇಲ್ಲಿ ಯಾಕೆ ನೀವು ಚೇಂಜ್ ಮಾಡ್ತಾ ಇದ್ದೀರಾ ಅಂತ ರೀಸನ್ ಕೊಡಬೇಕು. ಸೊ ದಯವಿಟ್ಟು ಹೊಸ ನಂಬರ್ ಬೇಕು ಅಂದರೆ ಮಾತ್ರ ಚೇಂಜ್ ಮಾಡ್ಕೊಳ್ಳಿ, ಇಲ್ಲ ಅಂತ ಅಂದರೆ ಬೇಡ ಅಂತ ಹಾಕಿ. ನಿಮಗೆ ಮೊಬೈಲ್ ನಂಬರ್ ಚೇಂಜ್ ಮಾಡಲ್ಲ, ಅದೇ ನಂಬರ್ ಇರುತ್ತೆ. ಓಕೆ, ಈಗ ಹೋಮ್ ಅಂತ ಕೊಡಿ, ಆಟೋಮೆಟಿಕ್ಕಾಗಿ ಇವಾಗ ಹೊಂಟೋಗುತ್ತೆ. ಇವಾಗ ಈಗ ನಾನು ಮಾಡಿರೋಂಥದ್ದು DLಗೆ ನಾನು ಮೊಬೈಲ್ ನಂಬರ್ನ ಲಿಂಕ್ ಮಾಡಿ ತೋರಿಸಿದ್ದು. ಓಕೆ, ಇದು ಬಂದು ವೆಹಿಕಲ್ಗೆ. ನೋಡಿ, ಮೊಬೈಲ್ ನಂಬರ್ ರಿಜಿಸ್ಟರ್ ಆಗಿಲ್ಲ ಅಂತ ಅಂದರೆ ಏನಾಗುತ್ತೆ ಅಂತಲೂ ತೋರಿಸ್ತೀನಿ. Mobile number is not registered in Vahan 4, please register the mobile number which will be used in further transaction, online service update ಅದೆಲ್ಲ ಕೇಳುತ್ತೆ. ಯಾಕೆ ಇದನ್ನು ತೋರಿಸ್ತಾ ಇದ್ದೀನಿ ಅಂತಂದರೆ, ನಾವು NOC ಬೇಕು, ಈಗ ಗಾಡಿಗೆ NOC ಬೇಕು ಅಂತಾಗ ನಾನಿಲ್ಲಿ ವಾಹನ್ ಸಿಟಿಸನ್ ಸರ್ವಿಸಸಲ್ಲಿ ಹಾಕಿದ್ದೀನಿ. Application, online application for no objection certificate ಅಂತ ಕೊಟ್ಬಿಟ್ಟು ವೆಹಿಕಲ್ ನಂಬರ್ ಹಾಕಿ ನಾನು ಲಾಸ್ಟ್ ಚಾರ್ಸಿ ನಂಬರ್ನ ಹಾಕಿದಾಗ ಅದು ಮೊಬೈಲ್ ನಂಬರ್ ರಿಜಿಸ್ಟರ್ ಆಗಿಲ್ಲ ಅಂತ ಅಂದರೆ ಆಟೋಮೆಟಿಕ್ಕಾಗಿ ನಿಮಗೆ ವ್ಯೂ ಡೀಟೇಲ್ಸ್ ಅಂತ ಕೊಟ್ಟರೆ ನೋಡಿ ಇಲ್ಲಿ ಡೈರೆಕ್ಟಾಗಿ ಈ ಥರ ಬಂದ್ಬಿಡುತ್ತೆ. So mobile number is most mandatory. ದಯವಿಟ್ಟು ನಿಮ್ಮ ಗಾಡಿಗೆ ಮತ್ತು ನಿಮ್ಮ DLಗೆ ನೀವು ಮೊಬೈಲ್ ನಂಬರ್ನ ನೋಂದಣಿ ಮಾಡಲೇಬೇಕು. ಮುಂದೆ ಯಾವುದೇ ಅಪ್ಡೇಟ್ಸ್ ಆಗಬೇಕು ಅಂದರೆ ಮೊಬೈಲ್ ನಂಬರ್ ಇಲ್ಲ ಅಂದರೆ ಅಪ್ಡೇಟ್ ಆಗಲ್ಲ. ಇನ್ನೊಂದು ನೋಡಿ, ಇಲ್ಲಿ ವಾಹನ ಕೆಲಸ ಮುಗೀತು, ಈಗ ವಾಹನದ ಕೆಲಸ ಮುಗೀತು, ಆಯಿತಾ. ಈಗ ಸಾರಥಿಗೆ ಹೋಗೋಣ. ಸಾರಥಿನಲ್ಲೇನು ನಿಮ್ಮ DL, ಅದಕ್ಕೆ ಆಗಬೇಕಾಗಿರೋಂಥದ್ದು. ಇಲ್ಲಿ ನಿಮ್ಮ DL number ಹಾಕೊಬೇಕು. ನೋಡಿ, ನಾನು ಆವಾಗಲೇ ತೋರಿಸಿದ್ದು ನಿಮಗೆ ಎರಡು ಪಾಯಿಂಟ್ ನೋಡಿ, ಗ್ಯಾಪ್ನ ಇಟ್ಕೊಳ್ಳಿ. ಒಂದು ವಾಹನ, ಇನ್ನೊಂದು ಸಾರಥಿ. ಈ ಎರಡರಲ್ಲೂ ನಿಮ್ಮದು ಅಪ್ಡೇಟ್ ಆಗಿರಬೇಕು. ಆವಾಗಲೇ ನೀವು ನಾಳೆ ದಿವಸ ಏನೇ ಡೌನ್ಲೋಡ್ ಮಾಡಬೇಕು, ಇಲ್ಲ ಅಂತ ಅಂದರೆ ಏನೋ ಅಪ್ಡೇಟ್ ಮಾಡಬೇಕು ಅಂತ ಅಂದಾಗ ಆಗೋದು, ಇಲ್ಲ ಅಂತ ಅಂದರೆ ಆಗಲ್ಲ. ದಯವಿಟ್ಟು ಪ್ರತಿಯೊಬ್ಬರು ಮಾಡ್ಕೊಳ್ಳಿ. ಫಸ್ಟು ವಾಹನ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಹತ್ರ ಇರೋವಂಥ ವಾಹನ, ಈಗ ಒಂದು ಬೈಕ್ ಇದೆ, ಒಂದು ಕಾರ್ ಇದೆ, ಇನ್ನೊಂದು ಬೈಕ್ ಇದೆ, ಏನೋ ಒಂದು ನಿಮ್ದು ಏನಿದೆ ಆ ಬೈಕ್ದು RC book ಇಟ್ಕೊಳ್ಳಿ. ಆ RC book ಅಂತಂದರೆ ಇವಾಗೆಲ್ಲ ಕಾರ್ಡ್ ಇರೋಂಥದ್ದು, ಫಸ್ಟೆಲ್ಲ RC book ಇತ್ತು. ಸೊ RC ಬುಕ್ಕಲ್ಲಿ ಫಸ್ಟು ನಿಮ್ಮದು ರಿಜಿಸ್ಟ್ರೇಷನ್ ನಂಬರ್ ಅಂತ ಇರುತ್ತೆ, ಆ ರಿಜಿಸ್ಟ್ರೇಷನ್ ನಂಬರ್ ಹಾಕ್ಕೋಬೇಕು. ಸೆಕೆಂಡು ರಿಜಿಸ್ಟ್ರೇಷನ್ ಡೇಟ್ ಹಾಕ್ಕೋಬೇಕು. ಚಾರ್ಸಿ ನಂಬರ್ ಕೇಳುತ್ತೆ, ಚಾರ್ಸಿ ನಂಬರ್ ಹಾಕ್ಕೋಬೇಕು. ಇಂಜಿನ್ ನಂಬರ್ ಹಾಕಬೇಕು. ಅದಾದಮೇಲೆ ವ್ಯಾಲಿಡಿಟಿ, ಯಾವಾಗಿಂದ ರಿಜಿಸ್ಟ್ರೇಷನ್ ಡೇಟ್ ಆಯಿತು, ಎಲ್ಲಿ ಗಂಟ ಅದಕ್ಕೆ FC up to ಅಂತ ಇರುತ್ತೆ, ರಿಜಿಸ್ಟ್ರೇಷನ್ದು FC ಅಂತ ಇರುತ್ತೆ, ಅದನ್ನು ಹಾಕ್ಕೊಬೇಕು. ಹಾಕ್ಕೊಂಡು ನೆಕ್ಸ್ಟ್ ಅಂತ ಕೊಟ್ಟರೆ ನಿಮ್ಮ ಆಧಾರಲ್ಲಿರುವಂಥ ನಿಮ್ಮ ಹೆಸರು, ಆ ಹೆಸರನ್ನ ಹಾಕಬೇಕು. ಆಧಾರ್ ನಂಬರ್ ಹಾಕಿದ ತಕ್ಷಣ ಯಾವ ಮೊಬೈಲ್ ನಂಬರ್ ಆಧಾರ್ಗೆ ಲಿಂಕ್ ಆಗಿರುತ್ತೆ ಅದಕ್ಕೆ OTP ಹೋಗುತ್ತೆ. ಆಮೇಲೆ ಅದು ವ್ಯಾಲಿಡೇಟ್ ಆಗಿ ನಿಮಗೆ ವಾಹನ ಅಂದರೆ ನಿಮ್ಮ ಹತ್ರ ಇರುವಂಥ ಗಾಡಿದು ರಿಜಿಸ್ಟ್ರೇಷನ್, ನಿಮ್ಮ RC ಬುಕ್ದು ಮೊಬೈಲ್ ನಂಬರ್ ಅಪ್ಡೇಟ್ ಆಗುತ್ತೆ. ಇದು ವಾಹನಕ್ಕೆ ಹೋಗಿ ಮಾಡುವಂಥದ್ದು. ಸೆಕೆಂಡು ಸಾರಥಿ, ಸಾರಥಿಗೆ ಅಂತ ಹೋಗಿದ ತಕ್ಷಣವೇ ನೋಡಿ ಇಲ್ಲಿ ಸಾರಥಿ ಅಂತ ಇದೆ. ಈ ಸಾರಥಿಗೆ ಅಂತ ಹೋಗಿದಾಗ ನಿಮ್ಮ DLಗೆ, ಇದು ವಾಹನ ಅಲ್ಲ, ಇದು DLಗೆ ನಿಮ್ಮ ಮೊಬೈಲ್ ಅಪ್ಡೇಟ್ ಆಗುತ್ತೆ. ಓಕೆ, ಇದನ್ನು ದೂರ ಮಾಡ್ಕೋತೀನಿ. ಹಾಂ, ಈಗ ಹೋಗ್ರಿ
ಕಾಫಿ ಎಲ್ಲ ಜ್ಯೂಸ್ ಮಾಡ್ತೀನಿ.
ಬೇಗ. ಈಗ ಸಾರಥಿ ಅಂತ ಟಿಕ್ ಮಾಡ್ಕೊಬೇಕು. ಇಲ್ಲಿ ಸಾರಥಿನ ಟಿಕ್ ಮಾಡಿದ ತಕ್ಷಣ ನಿಮಗೆ ನೋಡಿ ಇಲ್ಲಿ ನಿಮ್ಮ DL ಕೇಳುತ್ತೆ. ನಿಮ್ಮ DL ನಂಬರ್ನ ಇಲ್ಲಿ ಹಾಕ್ಕೊಬೇಕು. DL number ನಾನು ಹಾಕ್ತಾಯಿದ್ದೀನಿ. ಈಗ ಒಂದು ಸತಿ ನಾನು ಹಾಕಿದ್ದೀನಿ, ಬಟ್ ಇನ್ನೊಂದು ಸತಿ ನಾನು ಹಾಕ್ತೀನಿ. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ ನಾನು ಫಸ್ಟೇ ಹಾಕಿದ್ದೀನಿ, ಅದಕ್ಕೆ ನಿಮ್ಮ DL ನಂಬರ್ಗೆ ಮೊಬೈಲ್ ನಂಬರ್ ಅಪ್ಡೇಟ್ ಆಗಿದೆ, ತಿರ್ಗಾ ಅಪ್ಡೇಟ್ ಮಾಡಬೇಕಾ ಅಂತ ಕೇಳುತ್ತೆ. ನಾನು ನೋ ಅಂತ ಕೊಡ್ತೀನಿ. ಬಟ್ ನೀವೆಲ್ಲ ಮಾಡಬೇಕಾಗಿರೋದು ಇದೇ ರೀತಿಯೇ. ಫಸ್ಟು ನಿಮ್ಮ DL number ಹಾಕ್ಕೊಬೇಕು. ಇದು ಭಾಳ ಇಂಪಾರ್ಟೆಂಟು. ಪ್ರತಿಯೊಬ್ಬರು ಅವ್ರ ಮನೆಯಲ್ಲೇ ನೀವು ಇದನ್ನು ನೀವೇ ಮಾಡ್ಕೊಬೋದು. ಇಲ್ಲಾಂದರೆ ಹತ್ತಿರದ ಸೇವಾ ಕೇಂದ್ರಕ್ಕೆ ಹೋಗ್ಬಿಟ್ಟು ಅಲ್ಲಿ ಕೇಳಿ ಅವರು ಮಾಡಿಕೊಡ್ತಾರೆ, ಇಲ್ಲ ಅಂತ ಅಲ್ಲ. ಅಲ್ಲಿ ಚಾರ್ಜಸ್ ಆಗುತ್ತೆ, ಇಲ್ಲ ಅಂತ ಅಲ್ಲ. ಇದನ್ನು ನಾನು Digital Bharat Seva ಅಂತ ಮಾಡಿರೋದು ಅದಕ್ಕೋಸ್ಕರ ಅಂತಲೇ. ನೀವು ಕಲೀರಿ, ತಿಳಿರಿ, ಬೇರೆಯವ್ರಿಗೆ ಕಲಿಸ್ಕೊಡಿ ಅಂತಲೇ ನಾನು ಮಾಡ್ತಾ ಇರೋಂಥದ್ದು. ಸೊ ಪ್ರತಿ ಸಂಚಿಕೆಯಲ್ಲಿ ಒಂದಲ್ಲ ಒಂದು ವಿಚಾರಗಳು ನಮ್ಮ ಸ್ಟೇಟ್ ಗೌರ್ಮೆಂಟ್ ಮತ್ತು ಸೆಂಟ್ರಲ್ ಗೌರ್ಮೆಂಟಿಂದ ಸಿಗುವಂಥ ವಿಚಾರಗಳನ್ನ ನಾನು ಹೇಳ್ತೀನಿ. ಪ್ರತಿಯೊಬ್ಬರು ನೀವೇ ಕಲ್ತಿ ಬೇರೆಯವ್ರಿಗೆ ಕಲಿಸ್ಕೊಟ್ಟು ನೀವೇ ತಿಳ್ಕೊಂಡು ಮಾಡೋವಂಥದ್ದು. ವ್ಯರ್ಥವಾಗಿ ನೀವು ನಿಮ್ಮ ಕಷ್ಟಪಟ್ಟಿರುವಂಥ ಹಣನ ವೇಸ್ಟ್ ಮಾಡೋದು ಬೇಡ ಅಂತಲೇ ನಾನು ನನ್ನ Digital Bharat Seva ಅಂದರೆ ನಿಮ್ಮ Digital Bharat Seva ಅಂತಲೇ ನಾನು ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿರೋಂಥದ್ದು. ದಯವಿಟ್ಟು ಯಾರು ಹೊಸಬ್ರು ಇದ್ದೀರಾ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದು ನಿಮಗೋಸ್ಕರ ಅಲ್ಲ, ಬೇರೆಯವ್ರಿಗೋಸ್ಕರ. ಯಾಕೆ ನೀವು ಕಲ್ತ್ರೆ, ನೀವು ತಿಳ್ಕೊಂಡ್ರೆ ಬೇರೆಯವ್ರಿಗೆ ನೀವು ಈ ಮಾಹಿತಿನ ಕೊಡ್ತೀರಾ, ಅವ್ರಿಗೂ ಹೆಲ್ಪ್ ಆಗುತ್ತೆ. ನಿಮ್ಮ ಅಕ್ಕ ತಂಗಿದಿರು, ನಿಮ್ಮ ಅಣ್ಣ ತಮ್ಮದಿರು ಯಾರು ಇರ್ತಾರೋ ಅವ್ರಿಗೆಲ್ಲ ದಯವಿಟ್ಟು ಇದನ್ನು ಹೇಳಿ. ಓಕೆ, ಇದು ಮ್ಯಾಂಡಿಟರಿ ಮಾಡಲೇಬೇಕು. ಓಕೆ, DL ನಂಬರ್ನ ನಾನು ಇವಾಗ ಹಾಕ್ತೀನಿ. ಓಕೆ, DL ನಂಬರ್ನ ಹಾಕಿದೆ, ನನ್ನ ಡೇಟ್ ಆಫ್ ಬರ್ತ್ ಹಾಕ್ತೀನಿ, ಕರ್ನಾಟಕ ಅಂತ ಹಾಕ್ಕೊಂಡಿದ್ದೀನಿ. Then ಅದಾದ ನಂತರ ಇಲ್ಲಿ ಇರೋವಂಥ ಒಂದು ಕ್ಯಾಪ್ಚಾ, ಏನು ಕ್ಯಾಪ್ಚಾ ಇದೆ ಆ ಕ್ಯಾಪ್ಚಾನ ಇಲ್ಲಿ ನೀವು ಫಿಲ್ ಮಾಡ್ಕೊಬೇಕು. ಸ್ಮಾಲ್ ಲೆಟರ್ಸು ಬಿಗ್ ಲೆಟರ್ಸ್ ಇರ್ತದೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲ ಅಂತಂದರೆ ತಿರ್ಗಾ ಅದು ಕೇಳುತ್ತೆ, ತಿರ್ಗಾ ಹಾಕ್ಕೋಬೇಕಾಗತ್ತೆ. ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟಿದ್ದ ತಕ್ಷಣವೇ ಆಧಾರ್ ಅಥೆಂಟಿಕೇಷನ್ ಹೋಲ್ಡರ್ ಅದಕ್ಕೆ ಒಂದು OTP ಅದೆಲ್ಲ ಹೋಗುತ್ತೆ. ನೋಡಿ, ಈ ಥರ ಬರುತ್ತೆ. ನನ್ನ ಆಧಾರ್ ನಂಬರ್ ಹಾಕ್ತೀನಿ ನಾನು. ವರ್ಚುವಲ್ ID ಏನು ಬೇಕಾಗಿಲ್ಲ, ವರ್ಚುವಲ್ ID ನೀವು ಕ್ರಿಯೇಟ್ ಮಾಡ್ಕೊಬೇಕಾಗತ್ತೆ ಆಧಾರ್ಗೆ ಹೋಗ್ಬಿಟ್ಟು, ಅದೇನು ಬೇಕಾಗಿಲ್ಲ. ನಿಮ್ಮ ಆಧಾರ್ ನಂಬರ್ ಹಾಕಿ. ಆಧಾರ್ ನಂಬರ್ ಹಾಕ್ತಾಯಿದ್ದೀನಿ. ನನ್ನ ಆಧಾರ್ ನಂಬರ್ ಹಾಕಿದ ತಕ್ಷಣ ಒಂದು OTP generate ಮಾಡಿ ಅಂತ ಬರುತ್ತೆ ಇಲ್ಲಿ ಪಕ್ಕದಲ್ಲಿ. ಓಕೆ, ಇಲ್ಲಿ OTP generate ಮಾಡಿ ಅಂತ ಬರುತ್ತೆ. ಈ OTP generate ಮಾಡಿದಾಗ ನೋಡಿ, ನನ್ನ ನಂಬರ್ಗೆ ಅದು OTP ಒಂದು ಬರುತ್ತೆ. ಈ OTP ಬಂತು. ಆ OTP ಹಾಕಿದ ನಂತರ ಈ ಮೂರನ್ನು ನೀವು ಟಿಕ್ ಮಾಡ್ಕೊಬೇಕು. ಇದು ಕನ್ಸೆಂಟ್. ಇದು Aadhaar holder should have registered mobile number updated against their Aadhaar. ತನ್ನ ಮೊಬೈಲ್ ನಂಬರ್ನ ಆಧಾರ್ಗೆ ಲಿಂಕ್ ಆಗಿರಬೇಕು ಅಂತ ಹೇಳ್ತಾ ಇರೋಂಥದ್ದು. ಇದು ಮೂರು ಕನ್ಸೆಂಟ್ ಇರುತ್ತೆ. ಈ ಕನ್ಸೆಂಟ್ನ ನೀವು ಟಿಕ್ ಮಾಡ್ಕೊಳ್ಳಿ. 1, 2, 3. 3 ಟಿಕ್ ಮಾಡಿದ್ಮೇಲೆ ಕೆಳಗಡೆ ಅಥಾಂಟಿಕೇಟ್ ಅಂತ ಇರ್ತದೆ. ಈ ಅಥಾಂಟಿಕೇಟ್ನ ಟಿಕ್ ಮಾಡ್ಕೊಳ್ಳಿ. ನೋಡಿ, ಇದು ನನ್ನ ಫೋಟೋ ಬಂತು, ನನ್ನ ಅಡ್ರೆಸ್ ಬಂತು, ಎಲ್ಲ ಬಂತು. ಬಂದಿದ್ದ ನಂತರ ಇಲ್ಲಿ ಪ್ರೊಸೀಡ್ ಅಂತ ಕೊಡಬೇಕು. ಇಲ್ಲಿ ಪ್ರೊಸೀಡ್ ಅಂತ ಕೊಟ್ಟ ಮೇಲೆ ಇದು eKYC form. ನನ್ನ ಹೆಸರು, ನನ್ನ ಲೈಸೆನ್ಸ್ ನಂಬರು, ನನ್ನ ಡೇಟ್ ಆಫ್ ಬರ್ತು, ನನ್ನ ಮೊಬೈಲ್ ನಂಬರ್ ಎಲ್ಲ ಇರುತ್ತೆ. ಇಲ್ಲಿ ನೋಡಿ, ನಂದು ಫಸ್ಟೇ ಮೊಬೈಲ್ ನಂಬರ್ ನಾನು ಇದನ್ನು ಅಪ್ಡೇಟ್ ಮಾಡಿದ್ದೀನಿ. ಸೊ ನಿಮಗೆ ತೋರ್ಸೋದಕ್ಕೋಸ್ಕರ ನನ್ನ DLನ ತಿರ್ಗಾ ಹಾಕ್ಬಿಟ್ಟು ನಾನು ಮಾಡ್ತಾ ಇರೋಂಥದ್ದು. ಸೊ ನನ್ನ ಮೊಬೈಲ್ ನಂಬರ್ ಯಾವಾಗ ಅಪ್ಡೇಟ್ ಆಗಿರುತ್ತೆ, ನಾನು ಪ್ರೊಸೀಡ್ ಅಂತ ಕೊಟ್ಟರೆ ಹೊಸ ನಂಬರ್ ಹಾಕಿ ಅಂತ ಕೇಳುತ್ತೆ. ನನಗೆ ಹೊಸ ನಂಬರ್ ಈಗ ಸದ್ಯಕ್ಕೆ ಬೇಡ, ಯಾಕಂದರೆ ನಾನು ಅಪ್ಡೇಟ್ ಮಾಡಿದ್ದೀನಿ. ನೀವು ಬೇಕು ಅಂದಾಗ ಅಲ್ಲಿ ಮೊಬೈಲ್ ನಂಬರ್ ಕೇಳುತ್ತೆ, ದಯವಿಟ್ಟು ಅದನ್ನು ಹಾಕ್ಕೊಳ್ಳಿ. ಇಲ್ಲಿ ನೋಡಿ, ಪ್ರೊಸೀಡ್ ಅಂತ ಕೇಳಿದಾಗ new mobile number, confirm your mobile number ಅಂತ ಬರುತ್ತೆ. ಇಲ್ಲಿ ನೋಡಿ, ನ್ಯೂ ಮೊಬೈಲ್ ನಂಬರ್ ಮತ್ತು ಕನ್ಫರ್ಮ್ ನ್ಯೂ ಮೊಬೈಲ್ ನಂಬರ್ ಅಂತ ಬರುತ್ತೆ. ಇಲ್ಲಿ ನಿಮ್ಮ ಹೊಸ ಮೊಬೈಲ್ ನಂಬರ್ ಏನಾದರೂ ಇತ್ತು ಅಂದರೆ, ನಿಮ್ಮದು ಹಳೆ ಮೊಬೈಲ್ ಏನಾದರೂ ಕಳೆದೋಯ್ತು, ಆ ನಂಬರ್ ಹಾಕಿರೋವಂಥದ್ದು. ಈಗ ನನ್ನ ಹತ್ರ ಇರೋಂಥ ಮೊಬೈಲ್ ನಂಬರ್ ನಾನು ಹಾಕಿದ್ದೀನಿ. ಅಕಸ್ಮಾತ್ ನಾನು ಚೇಂಜ್ ಮಾಡಬೇಕು ಅಂದಾಗ ನಾನು ಇಲ್ಲಿ ಆ ನಂಬರ್ನ ಹಾಕ್ಬಿಟ್ಟು ಪ್ರೊಸೀಡ್ ಅಂತ ಕೊಟ್ಟರೆ ಅದಾಗತ್ತೆ. ಓಕೆ, ನಾನೀಗ ಯಾವುದು ಬೇರೆ ಚೇಂಜ್ ಮಾಡಲ್ಲ. ಸೊ ಡೈರೆಕ್ಟಾಗಿ ಹೋಮ್ಗೆ ಹೋಗ್ತೀನಿ. ನೀವು ಹೊಸ ನಂಬರ್ನ ಹಾಕ್ಕೊಂಡು ಇದನ್ನು ಪ್ರೊಸೀಡ್ ಅಂತ ಕೊಟ್ಟರೆ ಅದು ಆಟೋಮೆಟಿಕ್ಕಾಗಿ ಆಗುತ್ತೆ. ಸೊ ಪ್ರತಿಯೊಬ್ಬರಿಗೂ ಹೇಳೋದು ಅಂತಂತಾನೆ ನೋಡಿ, ನೀವು ಇದು ಎರಡು ಸೈಟು ಭಾಳ ಇಂಪಾರ್ಟೆಂಟ್ ಸೈಟ್ ಇದು. ಒಂದು ಪರಿವಾಹನ, ಇನ್ನೊಂದು ವಾಹನ. ನೀವು ಯಾವುದಕ್ಕಾದರೂ ಹೋಗಿ ನಿಮಗೆ ಇದು ಬಂದೇ ಬರುತ್ತೆ. ನೋಡಿ, ಇಲ್ಲಿ ಇದನ್ನು ಡಿಲೀಟ್ ಮಾಡಿ ನೋಡಿ, ಬರೀ vahan.parivahan.gov ಅಂತ ಹಾಕ್ತೀನಿ. ಇದನ್ನು ಎಂಟರ್ ಕೊಟ್ಟಿದ್ದ ತಕ್ಷಣ ನಿಮಗೊಂದು ಸ್ಟಾರ್ಟಿಂಗೇ ಒಂದು ಪಾಪಪ್ ಬರುತ್ತೆ. ಈ ಪಾಪಪ್ ಬಂದಾಗ, ಅಂದರೆ ಈ ಪಾಪಪ್ ಬಂದಾಗ ಅಲ್ಲಿ ಕೇಳುತ್ತೆ ನಿಮಗೆ ಒಂದು ವಾಹನ, ಇನ್ನೊಂದು ಸಾರಥಿ. ನೋಡಿ, ಒಂದು ವಾಹನ, ಇನ್ನೊಂದು ಸಾರಥಿ, ಈ ಎರಡು ಬರುತ್ತೆ. ನೀವು ಎರಡರಲ್ಲೂ ಒಂದೊಂದಾಗೆ ನೀವು ಟಿಕ್ ಮಾಡಿಕೊಂಡು ಇದನ್ನು ಅಪ್ಡೇಟ್ ಮಾಡ್ಕೊಬೇಕು. ಇದು ನೀವಾಗೆ ಖುದ್ದಾಗೆ ನೀವು ಮಾಡ್ಬೋದು ನೀವು. ಇದು ಎರಡೂ ನಾನು ನಿಮಗೆ ಇಲ್ಲೇ ಹಾಕ್ತೀನಿ. ನಾನು ಯಾರ ಬಾಗಿಲು ತಟ್ಟದಂಗೆ ಆಯಿತು ನೋಡಿ, ಆಯಿತಾ? ಸೊ ಈ ಒಂದು ಪಾಪಪ್ ಆಗುತ್ತೆ
Incoming voice call from Rajendra Kumar on SIM SIM 2.
ನೋಡಿ. ಇಲ್ಲಿ ಹಾಕ್ಬಿಟ್ಟು ನಾನು ಎಂಟ್ರ್ ಕೊಟ್ಟಿದ್ದ ತಕ್ಷಣವೇ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಸೊ ಈ ಎಂಟರ್ ಕೊಟ್ಟಿದ ತಕ್ಷಣ ನಿಮ್ಗೆ ಈ ಥರ ಪಾಪಪ್ ಬರುತ್ತೆ. ಒಂದು ಇದೊಂದು ಪಾಪಪ್ಪು ಇಲ್ಲೂ ತೋರಿಸ್ತಾ ಇದ್ದೀನಿ ನಾನು. ಇದು ಸಾರಥಿನಲ್ಲಿ, ಇದು ಪರಿವಾಹನಲ್ಲಿ, ಎರಡರಲ್ಲೂ ಬರುತ್ತೆ. ನೀವು ಇಲ್ಲಾದರೂ ಹೋಗಿ ಮಾಡ್ಬೋದು, ಇಲ್ಲಾಂದರೆ ಇಲ್ಲಾದರೂ ಹೋಗಿ ಮಾಡ್ಬೋದು. ಅಂತ ಅಂದರೆ ನೀವು sarathi.parivahan.gov.inನಲ್ಲಾದರೂ ಮಾಡ್ಬೋದು, ಇಲ್ಲಾಂದರೆ parivahan.gov.inನಲ್ಲಾದರೂ ಮಾಡ್ಬೋದು. ಎರಡರಲ್ಲೂ ಮಾಡ್ಬೋದು. ಬಟ್ ಎರಡೂ ನೀವು ಮಾಡಲೇಬೇಕು. ಮೊದಲನೇದು ಬಂದು ನಿಮ್ಮ ಗಾಡಿಗಳ ವಿವರಕ್ಕೆ ನಿಮ್ಮ ಆಧಾರ್, ನಿಮ್ಮ ಮೊಬೈಲ್ ನಂಬರ್ನ ಹಾಕುವಂಥದ್ದು ವಾಹನ್ಗೆ. ಇನ್ನೊಂದು ಬಂದು ಸಾರಥಿ ಅಂತ, ಇಲ್ಲಿ ನಿಮ್ಮ DL ಇದೆ, ಡ್ರೈವಿಂಗ್ ಲೈಸೆನ್ಸ್ ಏನಿದೆ ಅದಕ್ಕೆ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು. ಸೊ ಇದು ಗಾಡಿಗಳದ್ದು. ಈಗ ನಾನು ಗಾಡಿಗಳದ್ದು ನಾನು ಒಂದು ಫಸ್ಟೇ ಹಾಕಿದ್ದೆ. ಸೊ ನಿಮಗೆ ಅದನ್ನು ನಾನು ತೋರಿಸ್ಲಿಕ್ಕಾಗಲಿಲ್ಲ. ನನ್ನ ಟೂ ವೀಲರ್ಗೆ, ಫೋರ್ ವೀಲರ್ಗೆ ನಾನು ಇವಾಗಲೇ ತೋರಿಸಿದ್ದೀನಿ. ಅದನ್ನು ಹಾಕಿದಾಗ ಅದು ಅಪ್ಲಿಕೇಶನ್ನು ಅಲ್ಲಿ ಹೋಗಿರುತ್ತೆ. ಪ್ರಾಸೆಸ್ಸು ಇಷ್ಟಕ್ಕೆ ಮುಗಿಯುತ್ತೆ. ದಯವಿಟ್ಟು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಸೊ ಇದೆರಡು ನೀವು ತಿಳ್ಕೊಂಡ್ರೆ ದಯವಿಟ್ಟು ಯಾರನ್ನು ಮಿಸ್ ಮಾಡ್ದೇ ಇದನ್ನು ಮಾಡ್ಕೊಳ್ಳಿ. This is most important thing. Okay, ಇದು ಎರಡು ವೆಬ್ಸೈಟ್ನು ನೀವು ಯೂಸ್ ಮಾಡಿದಾಗ ಸ್ಟಾರ್ಟಿಂಗೇ ಪಾಪಪ್ ಬರುತ್ತೆ. ಪಾಪಪ್ ಮಾಡ್ಕೊಂಡು ಮಾಡ್ಕೊಬೋದು. ನೀವು ಪಾಪಪ್ ಬಂದಾಗೇ ನೀವು ಡೈರೆಕ್ಟಾಗಿ ಮಾಡ್ಕೊಂಡ್ರೂ ಆಯಿತು. ಇಲ್ಲ ಅಂತಂದರೆ ಇಲ್ಲಿ ಹೋದ್ಮೇಲೆ ನೀವು ಅದನ್ನು ಮಾಡ್ಕೊಬೋದು. ಅದು ಸ್ವಲ್ಪ ಲೆಂತಿ ಪ್ರಾಸೆಸ್ ಆಗುತ್ತೆ. ಸೊ ಪ್ರತಿಯೊಬ್ಬರಿಗೂ ಕೇಳ್ಕೊಳ್ಳೋದೇನಂತಂದರೆ, ಏನು ಇವಾಗ ಗಂಟ ನಾನು ಇವಾಗ ನಿಮಗೆ ರೆಕಾರ್ಡಿಂಗ್ ತೋರಿಸಿದ್ನಲ್ಲ,
Voice call from Jimon SIM SIM 2.
ಅದನ್ನು ನೀವು ಆರಾಮಾಗೆ ಇದನ್ನು ನೋಡಿಕೊಂಡು ಆ ಅಪ್ಲಿಕೇಶನ್ನ ಫಿಲಪ್ ಮಾಡ್ಕೊಳ್ಳಿ.
Call from Jimon SIM SIM 2.
ಪ್ರತಿಯೊಂದೂ I hope ಈ ಸಂಚಿಕೆ ನಿಮ್ಗೆ ಇಷ್ಟ ಆಗಿದೆ ಅಂತ. ಪ್ರತಿಯೊಂದು ಸೆಂಟ್ರಲ್ ಗೌರ್ಮೆಂಟ್ ಮತ್ತು ಸ್ಟೇಟ್ ಗೌರ್ಮೆಂಟಿಂದ ಸಿಗುವಂಥ ಪ್ರತಿಯೊಂದು ಸೌಲಭ್ಯಗಳನ್ನು ನಾನು ನನ್ನ Digital Bharat Seva ಅಂತ ಅಂದರೆ ನೋಡಿ, ಇಲ್ಲಿ ಇದು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪ್ರತಿಯೊಂದು ಹಾಕಿರ್ತೀನಿ. ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಇದು ಫ್ಯಾಮಿಲಿ, ಇದು ಪ್ರತಿಯೊಬ್ಬರು ತಿಳಿಯೋದಕ್ಕೆ, ಕಲಿಯೋದಕ್ಕೆ, ಕಲಿಸ್ಕೊಡೋದಕ್ಕೆ ಅಂತಲೇ ಮಾಡ್ತಾ ಇರೋಂಥದ್ದು. ಪ್ರತಿಯೊಬ್ಬರು ದಯವಿಟ್ಟು ಪ್ರೋತ್ಸಾಹ ಕೊಡಿ. ಇಲ್ಲಿರೋಂಥ ಪ್ರತಿಯೊಂದು ಎಪಿಸೋಡಲ್ಲೂ ನಿಮಗೆ ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಸಿಗುವಂಥ ಎಲ್ಲ ಸೌಲಭ್ಯಗಳ ಬಗ್ಗೆ ಹೇಳಿದ್ದೀನಿ.
ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡೋದನ್ನ ಮರಿಬೇಡಿ. ಈ ಗಂಟ ನೀವು ಏನು ಮಾಹಿತಿ ತಿಳ್ಕೊಂಡಿದ್ದೀರಾ ಅಂದರೆ ನಮ್ಮ ಪರಿವಾಹನ ಮತ್ತು ಸಾರಥಿದ್ದು ಏನು ತಿಳ್ಕೊಂಡಿದ್ದೀರಾ, ನಿಮ್ಮ ವೆಹಿಕಲ್ದು ಟೂ ವೀಲರು ಇಲ್ಲ ಫೋರ್ ವೀಲರು ನಿಮ್ದು ಯಾವ ಗಾಡಿ ಇದೆ ಅದರಲ್ಲೂ ನಿಮ್ಮ ಮೊಬೈಲ್ ರಿಜಿಸ್ಟ್ರೇಷನ್ ಆಗಬೇಕು. ಪ್ಲಸ್ ನಿಮ್ಮ DLದು ಸಹ ರಿಜಿಸ್ಟ್ರೇಷನ್ ಆಗಬೇಕು, ಮೊಬೈಲ್ ನಂಬರ್ ರಿಜಿಸ್ಟರ್ ಆಗಬೇಕು. ಅದನ್ನು ಯಾವ ಥರ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ಓಕೆ, ಇಷ್ಟು ಹೇಳ್ತಾ ನಾನು ಈ ಸಂಚಿಕೆಯನ್ನು ಮುಗಿಸ್ತೀನಿ. ಮತ್ತೆ ಭೇಟಿಯಾಗೋಣ ಇನ್ನೊಂದು ವಿಚಾರದಲ್ಲಿ. ಪ್ರತಿಯೊಬ್ಬರಿಗೂ ನಮಸ್ಕಾರ, ಧನ್ಯವಾದಗಳು.